Puneeth Rajkumar ಅವರ ಹನ್ನೊಂದನೇ ದಿನದ ಪುಣ್ಯ ಸ್ಮರಣೆ ಅವರ ನಿವಾಸದಲ್ಲಿ ನಡೀತಾ ಇದೆ. ಇಡೀ ಚಿತ್ರರಂಗದ ಗಣ್ಯರೇ ಅವರ ನಿವಾಸಕ್ಕೆ ಬರ್ತಿದ್ದಾರೆ. ಈಗ ಉಮೇಶ್ ಬಣಕರ್ ಅವರು ಮಾತಾಡ್ತಿದ್ದಾರೆ, ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ನುಡಿ ನಮನವನ್ನು, ದೀಪ ನಮನವನ್ನು ಸಲ್ಲಿಸಾಯಿತು. ಈಗ ಹದಿನಾರನೇ ತಾರೀಕು ನುಡಿ ನಮನ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ನಾವೆಲ್ಲ ಕಾರ್ಯಮಗ್ನರಾಗಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಕನ್ನಡ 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 ಚಿತ್ರರಂಗಕ್ಕೆ ಅಷ್ಟೇ ನಷ್ಟ ಅಂತ ಹೇಳಲ್ಲ. ಯಾವ ಮಿಡಿಯುವಂಥ ಹೃದಯಗಳಿದಾವೋ, ಎಲ್ಲ ಒಳ್ಳೆತನದ ಹೃದಯ ಅಂತ ಏನಿದೆ, ಆ ಒಳ್ಳೆತನದ ಹೃದಯಗಳ ಎಲ್ಲವಕ್ಕೂ ಕೂಡ ಇವರ ಒಂದು ಆಕಸ್ಮಿಕ ಸಾವು ಎಫೆಕ್ಟ್ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಈಗಲೂ ಕೂಡ ರಾತ್ರೋನ್ ರಾತ್ರಿ ತನಕನೂ ಕೂಡ ಎಲ್ಲರೂ ಫೋನ್ ಮಾಡಿ ನುಡಿ ನಮನಕ್ಕೆ ಬರಬೇಕು ಬರಬೇಕು ಬರಬೇಕು, ನಾವು ಹದಿನಾರನೇ ತಾರೀಕು ಬರ್ತೀವಿ ಅನ್ನೋವಂಥ ಒಂದು ಇದನ್ನ ಇರಾದೆ ವ್ಯಕ್ತಪಡಿಸ್ತಾ ಇದ್ದಾರೆ. ದಯಮಾಡಿ ಅವತ್ತಿನ ದಿವಸ ಕ ಸ್ವಲ್ಪ ಕಾನೂನಿನ ವ್ಯವಸ್ಥೆಗಳು ಮತ್ತು ಸಮಸ್ಯೆಗಳಿರೋದ್ರಿಂದ ದಯಮಾಡಿ ಎಲ್ಲರೂ ಅವರವರ ಮನೆಗಳಲ್ಲೇ ದೀಪ ಹಚ್ಚಿಬಿಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಅವಕಾಶ ಮಾಡಿಕೊಡಿ. ಅವರು ಇರಬೇಕಾಗಿತ್ತು, ಇಲ್ಲದೆ ಇರೋದು ನಮ್ಮ ದುರದೃಷ್ಟ ಅಷ್ಟನ್ನು ಹೇಳ್ಬೋದು. ಮತ್ತೆ ಅಕಸ್ಮಾತ್ ಹುಟ್ಟಿ ಬಾ ಹುಟ್ಟಿ ಬಾ ಮತ್ತೆ ಅಂತ ಏನಾರನ್ನ ಅಕಸ್ಮಾತ್ ಕರೆದು ಎಲ್ಲಾ ದೇವಾನು ದೇವತೆಗಳು ಅದನ್ನು ಒಪ್ಕೊಂಡು ಕಳಿಸೋದೇ ನಿಜ ಆದ್ರೆ appu ಸರ್ನ ಮತ್ತೆ ವಾಪಸ್ ಕಳಿಸ್ರಿ ಅಂತ ನಾನು ಕೇಳ್ಕೊಂತೀನಿ. Thank you.
Appu sir ಅವರ ನೆನಪು ಅಂದಾಗ ಬೇರೆನೇನಲ್ಲ, ನಾನು ಯಾವಾಗಲೂ ಒಂದು ಬ್ಯಾಗ್ ಹಾಕ್ಕೊಂಡಿರ್ತೀನಿ ನನ್ನ ಬಗಲಲ್ಲಿ. ಅದರಲ್ಲಿ ಒಂದು ಸ್ಕೆಚ್ ಪೆನ್ ಇರುತ್ತೆ, ಒಂದು ಪ್ಯಾಡ್ ಇರುತ್ತೆ. ನಾನು ಸೆಟ್ ಡಿಸೈನ್ ಮಾಡೋದಿರ್ಬೋದು ಅಥವಾ ಏನೇ ಮಾಡೋದಿದ್ರೂ ಯಾವಾಗಲೂ ಮಾಡ್ತಿರ್ತೀನಿ. ಎರಡು ವರ್ಷದ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರ ನನ್ನ ಹುಟ್ಟುಹಬ್ಬಕ್ಕೆ ಈ ಬ್ಯಾಗನ್ನು ನನ್ನ ಹೆಸರನ್ನು ಹಾಕಿ ನನಗಾಗಿ appu ಸಾರ್ ಅವರು ಕ್ಯಾರವಾನಿಗೆ ಕರೆದು ಕೊಟ್ಟಂಥ ಒಂದು ಬ್ಯಾಗು. ನಾನೊಬ್ಬ ಕಲಾವಿದ ಆದ್ದರಿಂದ, ಒಬ್ಬ ಚಿತ್ರಕಾರ ಆಗಿರೋದ್ರಿಂದ ಈ ಬ್ಯಾಗ್ ಎಷ್ಟು ಉಪಯೋಗ ಆಗ್ತಿದೆ ಅಂದರೆ ಅಷ್ಟು ಉಪಯೋಗ ಆಗ್ತಾ ಇದೆ. ಇದು ನನ್ನ ಜೊತೆ ಯಾವಾಗಲೂ ನನ್ನ ನನ್ನ ಜೊತೆಲೇ ಇರುತ್ತೆ, ಯಾವಾಗಲೂ ನನ್ನ ಜೊತೆ ಇರುತ್ತೆ. appu ಸರ್, ನಿಮ್ಮ ಕನಸುಗಳೇನಿದೆ ಅದೆಲ್ಲ ಇದರೊಳಗೆ ತುಂಬಿದ್ದೀರಾ. ಆ ಕನಸುಗಳನ್ನು ನನಸು ಮಾಡೋದ್ರ ಕಡೆಗೆ ನಾವೆಲ್ಲರೂ ನಡಿತೀವಿ. ನಿಜವಾಗಲೂ ನಿಮ್ಮ ಇಡೀ ಮನೆ ಕಲೆಗಾಗಿ ಒಪ್ಪಿಸ್ಕೊಂಡಿದ್ದು. ಮನುಷ್ಯನಿಗೆ ಸಾವಿರುತ್ತೆ, ಆದರೆ ಮನುಷ್ಯತ್ವಕ್ಕೆ ಸಾವಿರಲ್ಲ. ನಿಮ್ಮ ಮನುಷ್ಯತ್ವ ನಮ್ಮಂಥ ಕಲಾವಿದರಿಗೆ ನೀವು ತುಂಬ ಕೊಟ್ಟಿದ್ದೀರಿ. ಹಾಗಾಗಿ ಎಲ್ಲಿವರೆಗೆ ಮನುಷ್ಯತ್ವ ಇರುತ್ತೋ ಅಲ್ಲಿವರೆಗೆ ನೀವು ಚಿರಂಜೀವಿ ಆಗಿರ್ತೀರಿ. ನಿಜವಾಗಲೂ appu ಸಾರ್ ಯಾವತ್ತೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಹಾತೊರಿದ್ದರು. ಅವರು ಯಾವತ್ತೂ ಅಷ್ಟೇ, ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಟೆಕ್ನಿಷಿಯನ್ಸು, ಮೋರ್ ದ್ಯಾನ್ ಆ್ಯಕ್ಟರ್. ಒಬ್ಬ ತಂತ್ರಜ್ಞ ಇರ್ಬೋದು, ಒಬ್ಬ ಲೈಟ್ಮ್ಯಾನ್ ಇರ್ಬೋದು, ಯಾರನ್ನೇ ಇದ್ರು ಬಹಳ ಪ್ರೀತಿಯಿಂದ ಒಂದು ಸರಿ ಕೈ ಹಿಡಿದು ಬರಸೆಳ್ಕೊಂಡು ಒಂದ್ಸರಿ ಅಪ್ಕೊಳ್ಳೋರು. ಆ ಅಪ್ಕೊಳ್ಳೋದ್ರಲ್ಲಿ ಇರುವಂಥ ಒಂದು ಸಂಭ್ರಮ, ಆಮೇಲೆ ಅದರಲ್ಲೊಂದು ಪ್ಯೂರಿಟಿ. ನನಗೆ appu ಸಾರ್ ಅವರ ನೆನಪು ಅಂದಾಗ ಬೇರೆನೇ.
appu ಅವ್ರನ್ನ ಕಳ್ಕೊಂಡಂಥ ದುಃಖ ಕೇವಲ ಅವರ ರಕ್ತ ಸಂಬಂಧಿಗಳಿಗೆ ಮಾತ್ರ ಇಲ್ಲ, ಇಡೀ ಕರ್ನಾಟಕವೇ ಇವತ್ತು ಪುತ್ರನನ್ನ ಕಳ್ಕೊಂಡಂಥ ಒಂದು ಭಾವನೆಯಲ್ಲಿದ್ದಾರೆ.
ನಾನಂತೂ ಈ ಥರದ ಒಬ್ಬ ವ್ಯಕ್ತಿನ ಒಬ್ಬ ವ್ಯಕ್ತಿ ನಮ್ಮನ್ನು ಅಗಲದ ಮೇಲೆ ಅವ್ರನ್ನ ಇಷ್ಟು ಪ್ರೀತಿಸಿದ್ದು, ಇಷ್ಟು ಗೌರವಿಸ್ತಾ ಇರೋದು ನಾನು ನೋಡಿಲ್ಲ, ಬಹುಶಃ ನೋಡಕ್ ಸಾಧ್ಯನೂ ಇಲ್ವೇನೋ ಇನ್ಮೇಲೆ ಅಂತ ನನ್ಗನ್ಸುತ್ತೆ. ಅಪ್ಪವ್ರನ್ನ ಕಳ್ಕೊಂಡಂಥ ದುಃಖ ನಮ್ಮೆಲ್ಲರಲ್ಲೂ ಯಾವತ್ತೂ ಮರೆಯೋಕ್ಕೆ ಸಾಧ್ಯವೇ ಆಗದೆ ಇರೋಂಥ ದುಃಖ ಒಂದು ಕಡೆ ಆಗಿದ್ರೆ, ನನ್ಗೊಂದೇ ಒಂದು ಆಸೆ, ಜನ ಅಪ್ಪನ ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ, ಇಡೀ ರಾಜ್ಯ ಮಾತ್ರ ಅಲ್ಲ ಅಕ್ಕಪಕ್ಕದ ರಾಜ್ಯದಲ್ಲಿ ಅಪ್ಪು ಅವ್ರನ್ನ ನೆನೆಸ್ಕೊಂಡು ಕಣ್ಣೀರ್ ಹಾಕ್ತಾ ಇದಾರಲ್ಲ, ಆ ಪ್ರೀತಿ ನೋಡೋಕ್ಕೋಸ್ಕರನಾದ್ರೂ appu ಬದುಕಿರ್ಬೇಕು ಅಂತ ನನ್ಗನ್ನಿಸ್ತಾ ಇತ್ತು. ಯಾರು ಜ್ಞಾಪಿಸ್ಕೊಳ್ತಾ ಇಲ್ಲ appu ಅವ್ರನ್ನ? ಯಾರ ಮನೇಲೇ ಸಾವಾದ್ರೂ ಒಂದೆರಡು ದಿನಕ್ಕೆ ಇದು ಸಹಜ ಸ್ವಾಮಿ ಅಂತ ನಾವೇ ಮರ್ತು ಬಿಡ್ತೀವೇನೋ, ಆದ್ರೆ appu ಅವ್ರ ವಿಚಾರದಲ್ಲಿ ಹಾಗೆ ಸಾಧ್ಯ ಆಗ್ತಾನೇ ಇಲ್ಲ, ಸಾಧ್ಯನೂ ಆಗಲ್ವೇನೋ ಬಹುಶಃ. ಅದೇನೇ ನೋಡಿ, ಆ ವ್ಯಕ್ತಿ ಗಳಿಸಿದ್ದೇನು ಅಂತ appu ಅವ್ರು ನಮ್ಮ ಜೊತೆ ಇಲ್ಲದಾಗ ನಮ್ಗೆ ಗೊತ್ತಾಗ್ತಾ ಇದೆ. appu ಅವ್ರು ಮಾಡಿರುವಂಥ ದಾನ ಧರ್ಮ, appu ಅವರು ಎಷ್ಟು ಜನಕ್ಕೆ ಸಹಾಯ ಮಾಡ್ತಾ ಇದ್ರು, ಅದನ್ನ ಯಾವತ್ತೂ appu ಯಾರ ಹತ್ರ ಹೇಳ್ಕೊಂಡೇ ಇರ್ಲಿಲ್ಲ. ಅದು ನಿಜಕ್ಕೂ ದೊಡ್ಡ ಗುಣ. ನಾವೆಲ್ಲ ಕಲಾವಿದರು ಅಥವಾ ಎಲ್ಲ ಅವರ ಅಭಿಮಾನಿಗಳು ಬಯಸೋಕ್ ಸಾಧ್ಯವಾಗೋದಿಷ್ಟೇ, ಯಾವುದೇ ಒಂದು ಜೀವಕ್ಕೆ ಅಂತ್ಯ ಇಲ್ಲ, ಒಂದು ಆತ್ಮಕ್ಕೆ ಅಂತ್ಯ ಇಲ್ಲ. ಮತ್ತೊಂದು ಜನ್ಮವನ್ನ ತಾಳುವಾಗ appu.
ಅಭಿಮಾನಿ ದೇವರುಗಳನ್ನ ಚೆನ್ನಾಗಿಟ್ಟಿರು, ಏನು ಕಷ್ಟ ಬಂದರೂ ಅದನ್ನು ನಮಗೆ ಕೊಡು ಅಂತ ಕೇಳ್ಕೊಂಡಿದ್ರೇನೋ, ಅದಕ್ಕೆ ಹಿಂಗಾಯ್ತೇನೋ ಅಂತ ಅನಿಸುತ್ತೆ. ಇವಾಗ ನಾವೆಲ್ಲ ಕನ್ನಡದ ಜನತೆ ಎಲ್ಲರೂ ನಾವೆಲ್ಲ ಪ್ರಾರ್ಥಿಸ್ಬೇಕಾಗಿರೋದು ಅವರ ಕುಟುಂಬಕ್ಕೆ ಇದನ್ನು ತಡ್ಕೊಳ್ಳೋ ಶಕ್ತಿ ಕೊಡು, ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆಯದು ಒಳ್ಳೆ ಭವಿಷ್ಯವನ್ನು ಕೊಡಪ್ಪ ಅಂತ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸ್ಕೋತೀವಿ.
ಮಾಮ ಅನ್ಕೊಂಡು ನಮಸ್ಕಾರ ಮಾಡ್ಕೊಂಡ, ಅದನ್ನು ನಾನು ಮರೀಕಾಗ್ತಾ ಇಲ್ಲ. ಈ ಜನ ಇವೆಲ್ಲ ನೋಡಿದ್ರೆ ಇವತ್ತು ನಮ್ಗೆ ದುಃಖ ಆಗ್ತಾ ಇದೆ. ದೇವರು ಅವರ ಕುಟುಂಬಕ್ಕೆ ಹೆಚ್ಚಿನ ರೀತಿಯಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯ.
ಆ, ಇವತ್ತು puneeth ಸರ್ ಪುಣ್ಯತಿಥಿ ಅಂತಂದ್ರೆ ಇದು ನಂಬಕ್ಕಾಗದೇ ಇರತಕ್ಕಂಥ ಒಂದು ವಿಚಾರ. ಸತ್ತು ಹನ್ನೊಂದು ದಿವಸಗಳಾಗೋಯ್ತಾ ಇನ್ನು ಅಂದ್ರೆ ಅವ್ರು ಫಸ್ಟ್ ಆಫ್ ಆಲ್ ಅವ್ರು ಇಲ್ಲ ನಮ್ಮೊಟ್ಟಿಗೆ ಅನ್ನೋದನ್ನೇ ಜೀರ್ಣಿಸ್ಕೊಳಕಾಗ್ತಾ ಇರತಕ್ಕಂಥ ಒಂದು ವಿಷಯ. ಅಲ್ಲೇ ಇದ್ದು ಅವ್ರನ್ನ ಆ ರೀತಿ ನೋಡಿ ಕೂಡ ಅದು ಇನ್ನೂ ಯಾಕೋ ಮನ್ಸಿಗೆ ಇಳಿತಾ ಇಲ್ಲ. ಅಂತ ಸದಾ ನಗ್ನಗ್ತಾ ಇದ್ದವರು, ಸದಾ ಲವಲವಿಕೆಯಿಂದ ಎಲ್ಲರನ್ನೂ ಹುರಿದುಂಬಿಸ್ಕೊಂಡಿದ್ದವರು, ಅವ್ರ ಜೊತೆ ಅವರ ಪ್ರೊಡಕ್ಷನ್ ಆಕ್ಟ್ ಮಾಡಿದೆ ಕೂಡ ಒಂದು ಹಲವಾರು ನೆನಪುಗಳು. ಅದು ನೆನಪಲ್ಲೇ ಮಾತ್ರ ಜೀವಂತ ಅವರು ಅನ್ನೋದನ್ನ ತಗೊಳ್ಳೋದು ಕಷ್ಟ ಆಗುತ್ತೆ. ಈ ರೀತಿ ತುಂಬಾ ದೊಡ್ಡ ನಷ್ಟ, ನಮ್ಮೆಲ್ರಿಗೂ ದೊಡ್ಡ ನಷ್ಟ, ನಮ್ಮ ಇಡೀ ರಾಜ್ಯದ ಒಂದು ಶೋಕ ಇದು. ಆ, ತುಂಬಾ ತುಂಬಾ ಬೇಜಾರಾಗುತ್ತೆ. ಎಲ್ಲಿದ್ರು appu ಸರ್ ಚೆನ್ನಾಗಿರಿ, ಮತ್ ಬೇಗ ಮತ್ತೆ ಹುಟ್ಟು ಬನ್ನಿ.
appu ಅವರ ಮುಖಾಂತರವಾಗಿ ಕರ್ನಾಟಕದ ಜನ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಾಣ್ತಾ ಬಂದರು. ರಾಜ್ಕುಮಾರ್ ಅವರ ರೀತಿಯಲ್ಲಿ appu ಅವರು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದರು. ಆದರೆ ಅದನ್ನು ಅಜ್ಞಾತವಾಗಿಟ್ಟಿದ್ದರು. ಅವರ ಸಾವಿನ ನಂತರದಲ್ಲೇ ಅಜ್ಞಾತವಾಗಿಟ್ಟಿದ್ದಂಥ ಸಾಮಾಜಿಕ ಕ್ರಿಯೆಗಳು ಏನೋ ಅವು ಅನಾವರಣಗೊಳ್ತಾ ಇವೆ. ನನ್ನ ಜೊತೆ ಆ ಟ್ರಸ್ಟಿನ ಬಗ್ಗೆ ಅನೇಕ ಸಾರಿ ಅವರು ಚರ್ಚೆ ಮಾಡಿದ್ದಾರೆ. ಅವರು ಶಾಲೆಗಳಿಗೆ ಸಹಾಯ ಮಾಡಿದ್ದು, ಕಲಾವಿದರಿಗೆ ಸಹಾಯ ಮಾಡಿದ್ದು, ಅಶಕ್ತರಿಗೆ ಸಹಾಯ ಮಾಡಿದ್ದು. ಕೋಟ್ಯಾಧಿಪತಿ ರಿಯಾಲಿಟಿ ಶೋ ನಡೀತಾ ಇರುವಾಗ ಅಲ್ಲಿ ಕೆಲವರು ಸೋತೋಗ್ತಾರೆ ಬಹಳ ಮುಂಚೆ. ಆದರೆ ಅವ್ರಿಗೆ ಅಗತ್ಯ ಇರುತ್ತೆ, ಹಣದ ಅಗತ್ಯ ಇರುತ್ತೆ, ಕಾಯಿಲೆ ಕಾರಣಕ್ಕಾಗಿ, ಮನೆಯ ಕಾರಣಕ್ಕಾಗಿ ಅಂಥವ್ರಿಗೆ ಸಹಾಯ ಮಾಡಿದ್ದು. ಇದನ್ನೆಲ್ಲ ನನ್ನ ಜೊತೆ ಅನೇಕ ಸಾರಿ ಅವರು ಹಂಚ್ಕೊಂಡಿದ್ದಾರೆ. ಆದರೆ ಹೀಗೆ ಅವರ ಕುಟುಂಬದ ಜೊತೆ ಭಾಳ ಆತ್ಮೀಯವಾಗಿದ್ದಂಥವನು, ಅವರ ಸಾಮಾಜಿಕ ಕ್ರಿಯೆ, ಅವರ ಟ್ರಸ್ಟಲ್ಲಿ ಸಹ ನಾನಿದ್ದೇನೆ. ಆದರೆ ಇಂಥ ಸಂದರ್ಭದಲ್ಲಿ ಅವರ ಮನೆಗೆ ಬಂದು ಊಟ ಮಾಡಬೇಕಾಗಿ ಬರುತ್ತೆ ಅಂತ ನಾನು ಕಲ್ಪಿಸ್ಕೊಂಡೇ ಇರಲಿಲ್ಲ. appu ಅವರ ಮುಖಾಂತರವಾಗಿ ಕರ್ನಾಟಕದ ಜ.
ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಗಣ್ಯರು ಬಂದು ಕಂಬನಿ ಮಿಡಿ.